ನಮ್ಮ ಸಂಘದ ಕಾರ್ಯಕರ್ತ, ಬಿಜೆಪಿಯ ದೇವದುರ್ಲಭ ಕಾರ್ಯಕರ್ತ ಸಂತೋಷ್ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವರ ಮಾತೃಶ್ರೀ 65 ವರ್ಷದ ತಾಯಿಯನ್ನು ಕೂಡ ಸಂತೋಷ್ ಹಲ್ಲೆ ಮಾಡಿ, ಅವರು ಬೊಬ್ಬೆ ಹಾಕಿದಾಗ ಅವರ ತಾಯಿ ಓಡಿಕೊಂಡು ಬಂದರು, ಅವರ ಮೇಲೆ ಕೂಡ ಹಲ್ಲೆ ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿ ನಾವು ಸಹಿಸುವುದಿಲ್ಲ. ಯಾವ ರೀತಿಯ ಹೋರಾಟಕ್ಕೂ ಕೂಡ ಸಿದ್ಧ ನಾವು. ನಮಗೆ ಶಸ್ತ್ರ ಹಿಡಿದು ಕೂಡ ಗೊತ್ತುಂಟು, ಶಾಸ್ತ್ರ ಓದಿ ಕೂಡ ಗೊತ್ತುಂಟು. ಅದಕ್ಕೋಸ್ಕರ ಏನು ಪುತ್ತಿಲ ಪರಿವಾರದ ಕೃಪಾ ಕಟಾಕ್ಷದಲ್ಲಿ ಇದ್ದಂಥ ಧನಂಜಯ ಮತ್ತು ಇನ್ನಿತರರು, ನಾವು ಅವತ್ತಿನ ಇವತ್ತಿನ ತನಕ ನಾವು ಮಾತಾಡ್ತಾ ಬಂದದ್ದು ಇಡೀ ಹಿಂದೂ ಸಮಾಜ ಒಗ್ಗಟ್ಟಾಗಿ ಬದುಕಬೇಕು ಅಂತ ಮಾತಾಡ್ತಾ ಬಂದದ್ದು. ಒಂದು ಕಡೆಯಿಂದ ಪುತ್ತಿಲರು ಬಿಜೆಪಿ ಸೇರಬೇಕು, ಅದರಲ್ಲಿ ಜವಾಬ್ದಾರಿ ಬೇಕು ಅನ್ನೋ ಮಾತನಾಡ್ತಿದ್ದಾರೆ. ನಾವು ನಮಗೆ ಅದರಲ್ಲಿ ಯಾವುದು ಇದಿಲ್ಲ. ನಮಗೆ ಹಿರಿಯರು ಏನು ನಿರ್ಧಾರ ಅದಕ್ಕೆ ನಿರ್ಧಾರಕ್ಕೆ ನಾವು ಬದ್ಧ. ಹಾಗಂತ ಹೇಳಿ ಒಂದು ಕಡೆಯಿಂದ ಸಂಧಾನ, ಇನ್ನೊಂದು ಕಡೆ ನಮ್ಮ ಕಾರ್ಯಕರ್ತರು ಹೊಡಿಲಿಕ್ಕೆ ಬರುವಂಥದ್ದು, ಅವರನ್ನು ರಕ್ಷಣೆ ಮಾಡುವಂಥ ಪುತ್ತಿಲ ಪರಿವಾರ ಮಾಡಿದರೆ ನಾವು ಸಂಘ ಪರಿವಾರದವರು ಸುಮ್ಮನೆ ಇರುವುದಿಲ್ಲ. ಯಾಕಂದರೆ ಅವರು ಯಾವುದೇ ರೀತಿಯ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಸಮಾಜದ ಕೆಲಸ, ದೇಶದ ಕೆಲಸ, ಪಕ್ಷದ ಕೆಲಸ ಮಾಡ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲ, ಶ್ರೀರಾಮಚಂದ್ರನ ಅಕ್ಷತೆಯನ್ನು ತಗೊಂಡು ಹೋಗಿ ಕೊಟ್ಟು ಬರುವಾಗ ಬೈಕಲ್ಲಿ ಒಬ್ಬರು ಬರುವಾಗ ಮೂರ್ನಾಲ್ಕು ಬೈಕಲ್ಲಿ ಬಂದು ಹಲ್ಲೆ ಮಾಡಿದ್ದಾರೆ. ನಾವು ಯಾವ ರೀತಿ ಹೋರಾಟ ಕೂಡ ನಾವು ಸಿದ್ಧರಿದ್ದೇವೆ. ಅದಕ್ಕೋಸ್ಕರ ಅರುಣ್ ಕುಮಾರ್ ಪುತ್ತಿಲರವರ ಕಾರ್ಯಕರ್ತರೇ ಅನ್ಬೇಕು, ಎಲ್ಲಿಯಾದರೂ ನಮ್ಮ ಸಂಘ ಪರಿವಾರದ ಕಾರ್ಯಕರ್ತರ ಮೈಗೆ ಮುಟ್ಲಿಕ್ಕೆ ಬಂದರೆ ಅದಕ್ಕೆ ತಕ್ಕ ಪ್ರತಿಫಲವನ್ನು ತಿನ್ಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಇವತ್ತೇನು ಕಾರ್ಯಕರ್ತ ಇಲ್ಲಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ಅವರ ತಾಯಿ ಅಡ್ಮಿಟ್ ಆಗಿದ್ದಾರೆ. ತಾಯಿ ಮೇಲೆ ಹಲ್ಲೆ ಮಾಡಬೇಕಾದ್ರೆ ಅವರ ಸಂಸ್ಕೃತಿ ಏನಂತ ಗೊತ್ತಾಗ್ತದೆ. 65 ವರ್ಷದ ಒಬ್ಬ ಮಾತೆಗೆ ಕೈ ಮಾಡಬೇಕಾದ್ರೆ ಅವ್ರು ಯಾವ ರೀತಿಯ ಸಂಸ್ಕಾರವನ್ನು ಪಡೆದಿದ್ದಾರೆ ಅಂತ ಗೊತ್ತಾಗ್ತದೆ. ಈ ಕಾರಣಕ್ಕೋಸ್ಕರ ಇದು ಪುಣ್ಯದ ಮಣ್ಣು, ಎಲ್ಲರೂ ಒಗ್ಗಟ್ಟಾಗಿ ಬದುಕುವ ನಾವೆಲ್ಲರೂ. ಶ್ರೀರಾಮ ಅಂದರೆ ಆದರ್ಶ ಪುರುಷ. ಶ್ರೀರಾಮನ ಆದರ್ಶವನ್ನು ಸ್ವಲ್ಪ ಕಲೀಲಿ ಅವರು. ಒಂದು ಜೀವನ ಇರುವಂಥದ್ದು, ಅಕ್ಕಪಕ್ಕದಲ್ಲಿ ಗಲಾಟೆ ಮಾಡಿಕೊಂಡು ಈ ಥರ ಇದನ್ನ ಇಡೀ ಸಮಾಜ ಶಾಂತಿಯನ್ನು ಕದಡುವಂಥ ಕೆಲಸ ಮಾಡಿದರೆ ನಾವು ಕೂಡ ಅದಕ್ಕೆ ರೆಡಿ ಇದ್ದೇವೆ. ಆ ಕಾರಣಕ್ಕೋಸ್ಕರ ಮಾಧ್ಯಮದ ಮುಖಾಂತರ ನಾನು ಅವರಿಗೆ ವಾರ್ನಿಂಗ್ ಅನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಕಾರ್ಯಕರ್ತರಿಗೆ ಏನು ಹಲ್ಲೆ ಮಾಡಿದ್ದಾರೆ, ಹಲ್ಲೆ ಮಾಡಿದ ನಂತರ ಹೋಗಿ ಅಡ್ಮಿಟ್ ಆಗಿದ್ದಾರೆ. ದಯವಿಟ್ಟು ಈ ನಾಟಕವನ್ನು ಮಾಡಬೇಡಿ. ನೋಡುವಂಥ ಭಗವಂತ ಮಾಲಿಂಗೇಶ್ವರ ದೇವರು ಎಲ್ಲವನ್ನು ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದನ್ನೆಲ್ಲವನ್ನ ನಿಲ್ಲಿಸಿ ಶಾಂತಯುತವಾಗಿ ಎಲ್ಲರೂ ಅಣ್ಣ ತಮ್ಮಂದಿರ್ತಾರೆ ಬದುಕುವ.